ಹಾಯ್ ಫ್ರೆಂಡ್ಸ್, ನಾನು ಹೇಳೋ ಮೆಷರ್ಮೆಂಟ್ಸಲ್ಲಿ ನೀವು ಫ್ರೂಟ್ ಕಸ್ಟರ್ಡ್ ಮಾಡಿದ್ರಿ ಅಂತಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ನಾನಿಲ್ಲಿ ಸೆವೆನ್ ಫಿಫ್ಟಿ ಎಮ್ ಎಲ್ ಹಾಲು ತೊಗೊಂಡ್ಬಿಟ್ಟು ಬಾಯ್ಲ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಸ್ವಲ್ಪ ಅದರಿಂದನೇ ಹಾಲು ತೊಗೊಂಡ್ಬಿಟ್ಟು three tablespoon vanilla custard ಪೌಡರ್ನ ಆ್ಯಡ್ ಮಾಡಿರೋದು. ನೀವೇನಾದರೂ ಫೈವ್ ಹಂಡ್ರೆಡ್ ಎಮ್ ಎಲ್ ಹಾಲು ತೊಗೋತಾ ಇದ್ದೀರಾ ಅಂತಂದರೆ ಟೂ ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ಸೊ ಮೆಷರ್ಮೆಂಟ್ ಕರೆಕ್ಟ್ ಇದ್ದರೆ ನಮ್ಮ ಫ್ರೂಟ್ ಕಸ್ಟರ್ಡ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಗಂಟುಗಳು ಬೀಳಬಾರ್ದು. ಆಮೇಲೆ ಈ ಕಡೆ ಒಂದು ಕಡೆ ನಾವು ಹಾಲು ಬಾಯ್ಲ್ ಮಾಡೋದಕ್ಕೆ ಇಟ್ಟಿದ್ವಿ ಅಲ್ಲ, ಇದು ಕುದಿ ಬರಬೇಕು. ಸೊ ಒಂದು ಬಾಯ್ಲ್ ಬಂತು ಅಂತಂದರೆ ನಾವೇನು ಪೇಸ್ಟ್ ಮಾಡಿ ಇಟ್ಟಿದ್ದೀವಿ, ಒಂದು ಕೈಯಿಂದ ಹಾಕ್ತಾ ಆ್ಯಂಡ್ ಇನ್ನೊಂದು ಕೈಯಿಂದ ಸ್ಟರ್ ಮಾಡ್ತಾ ಇರಬೇಕು. ಆ್ಯಂಡ್ ನೆನಪಲ್ಲಿ ಇಟ್ಕೊಳ್ಳಿ, ಇದೆಲ್ಲ ಲೋ ಫ್ಲೇಮಲ್ಲೇ ಆಗಬೇಕು. ಹೈ ಫ್ಲೇಮ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ, ಇಲ್ಲಾಂತಂದರೆ ಕೆಳಗಡೆ ಹೊತ್ತೋಗೋ ಚಾನ್ಸಸ್ ಇರುತ್ತೆ, ಅಂಟ್ಕೊಳ್ಳುತ್ತೆ. ಓಕೆ, ಸೊ ಈ ರೀತಿಯಾಗಿ ಚೆನ್ನಾಗಿ ಫಾಸ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಗಂಟುಗಳು ಬೀಳಬಾರ್ದು. ಬೈ ಚಾನ್ಸ್ ಗಂಟುಗಳೇನಾದರೂ ಬಿತ್ತು ಅಂತಂದರೆ ನಮ್ಮ ಫ್ರೂಟ್ ಕಸ್ಟರ್ಡೇ ಹಾಳಾಗ್ಬಿಡುತ್ತೆ, ಟೇಸ್ಟೇ ಬರಲ್ಲ. ಓಕೆ, ಸೊ ಇದೊಂದು ಪಾಯಿಂಟ್ನ ನೀವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಸ್ಮೂತ್ ಕನ್ಸಿಸ್ಟೆನ್ಸಿ ನಮ್ಮ ಒಂದು ತಯಾರಾಗಿದೆ ಅಂತ ಹೇಳಿ. ಸೊ ಇವಾಗ ಇದನ್ನು ಕುದಿಯೋದಕ್ಕೆ ಬಿಡೋಣ. ಒನ್ ಟೂ ಮಿನಿಟ್ಸ್ ಕುದಿಯೋದಕ್ಕೆ ಬಿಟ್ಟಿದ್ರೆ ಸಾಕು. ಆಮೇಲೆ ಇದರಲ್ಲಿ ನಾನು ಹಾಫ್ ಕಪ್ ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಫ್ ಕಪ್ ಸಾಕಾಗುತ್ತೆ. ಜಾಸ್ತಿ ಶುಗರ್ ಆ್ಯಡ್ ಮಾಡಿದ್ರು ಕೂಡ ನಮ್ಮ ಫ್ರೂಟ್ ಕಸ್ಟರ್ಡ್ ಚೆನ್ನಾಗಿ ಬರಲ್ಲ. ಆ್ಯಂಡ್ ಈ ಹಾಫ್ ಕಪ್ಪಲ್ಲೂ ಕೂಡ ಸ್ವಲ್ಪ ಪುಡಿ ಸಕ್ಕರೆ ಮತ್ತು ಇನ್ನೊಂದು ನಾಬತ್ ಅಂತ ಅಂತೀವಿ, ಕಲ್ ಸಕ್ಕರೆ ಸ್ವಲ್ಪ ಗಟ್ಟಿ ಇರುತ್ತೆ ಅಲ್ವಾ, ಸ್ವಲ್ಪ ದಪ್ಪ ಸೈಜ್ ಸಕ್ಕರೆ. ಅದಕ್ಕೆ ನಿಮ್ಮ ಕಡೆ ಏನಂತೀರಾ ಅಂತ ನನಗೆ ಗೊತ್ತಿಲ್ಲ, ನಮ್ಮ ಕಡೆ ನಾಬತ್ ಅಂತ ಅಂತೀವಿ. ಸೊ ಎರಡು ಮಿಕ್ಸ್ ಮಾಡಿಕೊಂಡು ಆ್ಯಡ್ ಮಾಡಿ ಈ ರೀತಿಯಾಗಿ ಅದು ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ತಣ್ಣಗಾದ್ಮೇಲೆ ಫ್ರಿಜ್ಜಲ್ಲಿ ಹಾಫ್ ಆನ್ ಅವರ್ ಇಡೋದಕ್ಕೆ ಬಿಡಿ. ಸೊ ಅಷ್ಟು ಪ್ರೊಸೆಸ್ಸಲ್ಲಿ ನಾನು ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಇಷ್ಟ ಆದಂಥ ಫ್ರೂಟ್ಸ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಆ್ಯಂಡ್ ಬನಾನಾ ಕಂಪಲ್ಸರಿ ಇಟ್ಕೊಳ್ಳಿ. ಬನಾನಾ ಆ್ಯಡ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಫ್ ಆನ್ ಅವರ್ ಆದಮೇಲೆ ಈ ಕಸ್ಟರ್ಡ್ನ ನಾನು ತೆಗೆದ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೀವು ಇಲ್ಲಿ ನೋಡ್ಬೋದು ಗಂಟುಗಳು ಒಂಚೂರು ಇಲ್ಲ. ಓಕೆ, ಸೊ ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ನಿಮ್ಮ ಒಂದು ಫ್ರೂಟ್ಸ್ ಎಲ್ಲ ಏನು ಕಟ್ ಮಾಡ್ಕೊಂಡಿರ್ತೀರಲ್ವ ಅದನ್ನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆಗುವಂಥ ಫ್ರೂಟ್ಸ್ನ ಆ್ಯಡ್ ಮಾಡ್ಕೋಬಹುದು. ಲೈಕ್ ಪಪಾಯ ಆಗಿರ್ಬೋದು, ಮಸ್ಕ್ ಮೆಲನ್ ಆಗಿರ್ಬೋದು, ಸ್ಟ್ರಾಬೆರೀಸ್ ಆಗಿರ್ಬೋದು. ಸೊ ನಿಮ್ಗೆ ಏನು ಇಷ್ಟ, ನಿಮ್ಮ ಮನೆಯಲ್ಲಿ ಏನಿರುತ್ತೆ ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಗೈಸ್, ಇವಾಗ ಬೇಸಿಗೆ ಕಾಲ ಶುರು ಆಯ್ತಲ್ವ, ಎಲ್ರಿಗೂ ಸ್ವಲ್ಪ ತಣ್ಣಗಾಗಿರೋದು ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅವಾಗ ನೀವು ಈ ಥರ ಫ್ರೂಟ್ ಕಸ್ಟರ್ಡ್ ಮಾಡ್ಕೊಂಡ್ಬಿಟ್ಟು ತಿನ್ನಿ. ಆ್ಯಂಡ್ ಯಾರಾದರೂ ರಿಲೇಟಿವ್ಸ್ ಅವರು ಫ್ರೆಂಡ್ಸ್ ಯಾರಾದರೂ ಬಂದರೂ ಕೂಡ ನೀವು ಅವರಿಗೆ ಈ ಥರ ಫ್ರೂಟ್ ಕಸ್ಟರ್ಡ್ ಮಾಡ್ಕೊಡ್ಬೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಗೈಸ್, ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಇದೇ ಥರ ಈಸಿ ಆ್ಯಂಡ್ ಹೆಲ್ದಿ ರೆಸಿಪೀಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ರೆಸಿಪಿ ಜೊತೆ. ಬಾಯ್ ಬಾಯ್.